ಕುಡಿಯುವ ನೀರಿಗಾಗಿ ಭದ್ರಾ ಬಲದಂಡೆ ಸೀಳಿ ಯೋಜನೆ ರೂಪಿಸಿರುವುದು ಅವೈಜ್ಞಾನಿಕ ಮತ್ತು ನಮ್ಮ ಭಾಗದ ರೈತರ ಕೃಷಿ ಚಟುವಟಿಕೆಗೆ ಭವಿಷ್ಯದಲ್ಲಿ ಕುತ್ತು ತರುವಂತಿದೆ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹೇಳಿದರು. ದಾವಣಗೆರೆ ಭದ್ರಾ ಜಲಾಶಯದ ಕೆಳಭಾಗದಲ್ಲಿ ಭದ್ರಾ ಬಲದಂಡೆ ಸೀಳಿ ಕುಡಿಯುವ ನೀರಿಗೆಂದು ರೂಪಿಸಿ ಈಗಾಗಲೇ ಕಾಮಗಾರಿ ನಡೆಯುತ್ತಿರುವ ಯೋಜನೆ ದಾವಣಗೆರೆ ಜಿಲ್ಲೆ ಭದ್ರಾ ನಾಲಾ ಅಚ್ಚುಕಟ್ಟು ಪ್ರದೇಶದ ರೈತರ ಭವಿಷ್ಯದ ಬದುಕಿಗೆ ಅಪಾಯಕಾರಿಯಾಗಿದ್ದು, ಈ ನಿಟ್ಟಿನಲ್ಲಿ ಈ ಭಾಗದ ರೈತರಾದ ನಾವೆಲ್ಲರೂ ಎಚ್ಚೆತ್ತುಕೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ನಮ್ಮ ರೈತಾಪಿ ಜೀವನ ದುರಂತಕ್ಕೆ ಸಿಲುಕಿಕೊಳ್ಳಲಿದೆ. ಈ ನಿಟ್ಟಿನಲ್ಲಿ ಚರ್ಚಿಸಲು ಸೆಪ್ಟೆಂಬರ್ 9ರಂದು ಮಂಗಳವಾರ ಹೊನ್ನಾಳಿ ತಾಲೂಕು ಕುಂದೂರು ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿ ಪಕ್ಷಾತೀತವಾಗಿ ಬೃಹತ್ ರೈತರ ಸಭೆ ಕರೆಯಲಾಗಿದೆ ಎಂದು ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹೇಳಿದರು. ಅವರು ಶನಿವಾರ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ, ಹರಿಹರ, ಚನ್ನಗಿರಿ ತಾಲೂಕಿನ ವಿವಿಧ ಗ್ರಾಮಗಳ ರೈತರನ್ನು ಭೇಟಿಯಾಗಿ ಮಂಗಳವಾರದ ರೈತರ ಬೃಹತ್ ಸಭೆಗೆ ಆಹ್ವಾನ ನೀಡಿ ಹರಿಹರ ತಾಲೂಕು ಮೆಲೆಬೆನ್ನೂರಿನಲ್ಲಿ ರೈತರ ಪೂರ್ವಭಾವಿ ಸಭೆ ಸಹ ನಡೆಸಿದರು. ನಂತರ ಹೊನ್ನಾಳಿ ತಾಲೂಕು ಕುಳಗಟ್ಟೆ ಗ್ರಾಮದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಈ ಯೋಜನೆ ಬಿಜೆಪಿ ಸರ್ಕಾರದ ಅನುಷ್ಠಾನವೇ ಸರಿ, ತರೀಕೆರೆ ಭಾಗದ ಜನತೆಗೆ ಕುಡಿಯುವ ನೀರಿಗೆಂದು ಈ ಯೋಜನೆ ರೂಪಿಸಲಾಗಿದೆ. ಈ ಯೋಜನೆಗೆ ಈಗಿನ ಸರ್ಕಾರ ನಮ್ಮ ಭಾಗಕ್ಕೆ ಬರುವ ನೀರಿನ ನಾಲೆ ಸೀಳಿ ಯೋಜನೆ ಕೈಗೊಂಡಿರುವುದು ಎಷ್ಟು ಸರಿ ಎಂದು ಪ್ರಶ್ನಿಸಿದರು. ಈ ಯೋಜನೆಗೆ ಜಲಾಶಯದ ಹಿನ್ನೀರು ಅಥವಾ ನದಿಯ ನೀರು ಬಳಕೆ ಆಗುವುದಾದರೆ ನಮ್ಮದೇನು ವಿರೋಧವಿಲ್ಲ ಎಂದರು. ಈ ವಿಷಯ ಕುರಿತಂತೆ ಸಮಸ್ತ ರೈತರು ಮುಖಾಮುಖಿ ಚರ್ಚೆಗಾಗಿ ಮಂಗಳವಾರದ ಸಭೆಗೆ ಬರಲು ತಿಳಿಸಿದರು. ಈ ಸಮಯದಲ್ಲಿ ಮಾಜಿ ತಾಪಂ ಅಧ್ಯಕ್ಷ ಕೆಎಲ್ ರಂಗಪ್ಪ, ಮುಖಂಡರಾದ ಜೆಕೆ ಸುರೇಶ್, ತರಗನಹಳ್ಳಿ ರಮೇಶ್ ಗೌಡ, ಕೆಎಸ್ಡಿಎಲ್ ಮಾಜಿ ನಿರ್ದೇಶಕ ಶಿವು ಹುಡೇದ್ ಮುಂತಾದವರು ಇದ್ದರು.